ಪೂರ್ವ ಸಿದ್ಧತಾ ಪರೀಕ್ಷೆ ಫೆಬ್ರವರಿ ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಡೆಯಲಿದೆ. ಸೊ ನಿಮ್ಮ ಗಣಿತ ವಿಷಯದ ಕ್ವಶ್ ಎಸ್ ಎಕ್ಸಾಮ್ ಇಪ್ಪತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಡೆಯಲಿದೆ. ಆಲ್ರೆಡಿ ಫಿಫ್ಟಿ ಪ್ಲಸ್ ಅಂಕಗಳ ಬಹು ನಿರೀಕ್ಷಿತ ಪ್ರಶ್ನೆಗಳ ವಿಡಿಯೋ ಇದಾಗಿದೆ. ನಾನು ಕನ್ನಡ ಹಾಕಿದ್ದೀನಿ, ಇಂಗ್ಲೀಷ್ ಹಾಕಿದ್ದೀನಿ, ಹಿಂದಿ ಹಾಕಿದ್ದೀನಿ. ಪ್ರತಿ ವಿಷಯದಲ್ಲಿ ನಾವು ಕನ್ನಡದಲ್ಲಿ ಸಿಕ್ಸ್ಟಿ ಮಾರ್ಕ್ಸ್ ಕ್ವಶನ್ ಹಾಕಿದ್ದೀವಿ. ಸೊ ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ಫಿಫ್ಟಿ ಫಿಫ್ಟಿ ಮಾರ್ಕ್ಸ್ ಕ್ವಶನ್ ಹಾಕಿದ್ದೀವಿ. ಬಟ್ ಬಹಳ ಕ್ವಶನ್ಸ್ಗಳು ಬರ್ತಾವೆ. ಚೆನ್ನಾಗಿ ವಿಡಿಯೋವನ್ನು ನೋಡಿ. ಕ್ವಶನ್ಸ್ ಇದಾವೆ, ಇವಾಗ ಆನ್ಸರ್ಸನ್ನು ಆಲ್ರೆಡಿ ನಾನು ಮೊದಲೇ ಹಾಕಿದ್ದೀನಿ. ನಾನು ಈ ಮುಂಚೆ ಐದು ಸೆಟ್ ಕ್ವಶನ್ ಪೇಪರನ್ನು ನಿಮ್ಮ ಜೊತೆ ಬಿಡಿಸಿದ್ದೀನಿ, ಓಕೆನಾ? ಮತ್ತು ಎಲ್ಲ ಪಾಠದ ಕ್ವಶನ್ ಆನ್ಸರ್ಸ್ಗಳು ಸಹಿತನೂ ಕೂಡ ಇದಾವೆ. ಇನ್ನು ಒಂದು ನಾನು ಮ್ಯಾಥ್ಸ್ನ ಪಾಸಿಂಗ್ ಪ್ಯಾಕೇಜನ್ನು ಒಂದು ಪಿ ಡಿ ಎಫನ್ನು ಡ್ರೈವಲ್ಲಿ ಹಾಕಿರ್ತೀನಿ, ಎಲ್ಲರೂ ಡೌನ್ಲೋಡ್ ಮಾಡಿಕೊಂಡು ಆ ಥರ ಲೆಕ್ಕಗಳನ್ನು ಪ್ರಾಕ್ಟೀಸ್ ಮಾಡಿ. ಸೊ ಈ ವಿಡಿಯೋದಲ್ಲಿ ನಿಮ್ಮ ಐವತ್ತು ಮಾರ್ಕ್ಸ್ಗೆ ಬರ್ತಕ್ಕಂಥ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಯಾವುವು ಅಂತ ನೋಡೋಣ. ಸೊ ದಯಮಾಡಿ ಎಲ್ಲರೂ ಕೂಡ ಹೆಚ್ಚು ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಎಸ್, ಬಂತು ಪ್ರಶ್ನೆ ನೋಡಿ, ಬಹು ಆಯ್ಕೆಗಳನ್ನು ನೋಡೋಣ. ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ A N is equal to three N plus one ಆದಾಗ ಆ ಶ್ರೇಣಿಯ ನಾಲ್ಕನೇ ಪದ ಕಂಡುಹಿಡಿಯಿರಿ. ಇವುಗಳಲ್ಲಿ ಅಂತ್ಯಗೊಳ್ಳದ ಮತ್ತು ಆವರ್ತಗೊಳ್ಳದ ದಶಮಾಂಶ ವಿಸ್ತರಣೆಯನ್ನು ಹೊಂದಿರುವ ಭಾಗಲಬ್ಧ ಸಂಖ್ಯೆ ಯಾವುದು? ಒಂದು ತರಗತಿಯಲ್ಲಿ ಗಂಡು ಮಕ್ಕಳ ಸಂಖ್ಯೆಯು ಎಕ್ಸ್, ಹೆಣ್ಣು ಮಕ್ಕಳ ಸಂಖ್ಯೆ ವೈಗಿಂತ ಐದು ಹೆಚ್ಚಾಗಿದೆ. ಈ ಹೇಳಿಕೆಯನ್ನು ರೇಖಾತ್ಮಕ ಸಮೀಕರಣ ರೂಪದಲ್ಲಿ ಬರೆದಾಗ ಏನಾಗ್ತದೆ? ಶೂನ್ಯತೆಗಳ ಮೊತ್ತ ನಾಲ್ಕು, ಗುಣಲಬ್ಧ ಐದು ಆಗಿರುವ ಒಂದು ವರ್ಗ ಬಹುಪದೋಕ್ತಿ ಯಾವುದು? ನಾಲ್ಕು ಮೂರು ಎರಡು ಒಂದು ಬಿಂದುಗಳನ್ನು ಸೇರಿಸೋ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕಗಳು ಯಾವುವು? ಚಿತ್ರ ನೋಡ್ಕೊಡ್ರಿ. ತ್ರಿಭುಜ ಎ ಬಿ ಸಿ, ತ್ರಿಭುಜ D E F, A B ಮೂರು ಸೆಂಟಿಮೀಟರ್, ಬಿ ಸಿ ನಾಲ್ಕು ಸೆಂಟಿಮೀಟರ್, ಡಿ ಇ ನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟರ್. ಹಾಗಾದರೆ ಇ ಎಫ್ನ ಅಳತೆ ಎಷ್ಟು ಅಂತ ಏನು ಮಾಡಿದ್ದಾರೆ ಕೇಳಿದ್ದಾರೆ. ಮುಂದಿನ ಪ್ರಶ್ನೆ ಏಳು, ಚಿತ್ರದಲ್ಲಿ ಓ ಕೇಂದ್ರವಾಗುಳ್ಳ ವೃತ್ತಕ್ಕೆ ಬಿ ಪಿ ಮತ್ತು ಬಿ ಕ್ಯೂಗಳು ಸ್ಪರ್ಶಕಗಳಾಗಿದ್ದಾವೆ. ಕೋನ ಒ ಪಿ ಕ್ಯೂ ಇಪ್ಪತ್ತು ಡಿಗ್ರಿ ಆದರೆ ಕೋನ ಪಿ ಬಿ ಕ್ಯೂ ಎಷ್ಟು? ನೆಕ್ಸ್ಟ್ ಮುಂದಿನ ಪ್ರಶ್ನೆ ಎಂಟು, ಚಿತ್ರದಲ್ಲಿ ಕೊಟ್ಟಿರೋ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಯಾವುದು? ಇಷ್ಟು ಎಂಟು ಕ್ವಶನ್ಸ್ಗಳು ಈ ಕ್ವಶನ್ ಪೇಪರಲ್ಲಿ ಇತ್ತು. ಇನ್ನು ಈ ಕಡೆ ನಿಮಗೆ ತೋರಿಸ್ತೀನಿ ಯಾವೆಲ್ಲ ಕ್ವಶನ್ಸ್ ಇದಾವಂತ. ಎಸ್, ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ two n cube minus one ಆದಾಗ ಶ್ರೇಣಿಯ ಮೂರನೇ ಪದ ಯಾವುದು? ಒಂದು ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆಯಬಹುದಾದ ಗರಿಷ್ಠ ಸ್ಪರ್ಶಕಗಳ ಸಂಖ್ಯೆ ಎಷ್ಟು? ತಂದೆ ವಯಸ್ಸು ವೈ, ಮಗನ ವಯಸ್ಸು ಎಕ್ಸ್ ವರ್ಗದ ಎರಡರಷ್ಟಕ್ಕೆ ಸಮ. ಈ ಹೇಳಿಕೆಯ ಸಮೀಕರಣ ರೂಪ ಬರೀರಿ. ಶೂನ್ಯತೆಗಳ ಮೊತ್ತ ಮೈನಸ್ ಮೂರು, ಗುಣಲಬ್ಧ ನಾಲ್ಕು ಆಗಿರೋ ವರ್ಗ ಬಹುಪದೋಕ್ತಿ ಯಾವುದು?
ಐದು ನಾಲ್ಕು ಏಳು ಆರು ಬಿಂದುಗಳನ್ನು ಸೇರಿಸೋ ರೇಖಾಖಂಡದ ಎಸ್ ಬಿಂದುವಿನ ನಿರ್ದೇಶಾಂಕಗಳು ಯಾವುವು ಅಂತ ಕೇಳಿದ್ದಾರೆ. ಆರನೇ ಪ್ರಶ್ನೆ, ಹತ್ತು ಮತ್ತು ಇಪ್ಪತ್ತೈದರ ಮಸಾಅ ಏನು? ಏಳು, ಥೇಲ್ಸ್ ಪ್ರಮೇಯದ ಪ್ರಕಾರ ಸರಿಯಾದ ಅನುಪಾತ ಏನಾಗ್ತದ? ಎಂಟು, ಓ ಕೇಂದ್ರವುಳ್ಳ ವೃತ್ತಕ್ಕೆ ಪಿ ಬಾಹ್ಯ ಬಿಂದುವಿನಿಂದ ಪಿ ಎ ಪಿ ಬಿ ಸ್ಪರ್ಶಕಗಳನ್ನು ಎಳೆದ್ರೆ ಕೋನ ಎ ಪಿ ಬಿ ತೊಂಬತ್ತು ಡಿಗ್ರಿ ಆದರೆ ಎ ಒ ಬಿನ ಅಳತೆ ಎಷ್ಟು ಅಂತ ಕೇಳಿದ್ದಾರೆ. ಕೋನ ಎ ಒ ಬಿನ ಅಳತೆ. ಎಸ್, ಈ ಕಡೆ ನೋಡೋಣ. Two n is equal to A n is equal to two n plus one. ಈ ಸಮಾಂತರ ಶ್ರೇಣಿಯ ಎರಡನೇ ಪದ ಕಂಡುಹಿಡಿರಿ. ಈ ಥರ ಲೆಕ್ಕ ಒಂದು ಬಂದೇ ಬರ್ತದೆ ನೋಡಿ. ನೆಕ್ಸ್ಟ್, ತ್ರಿಭುಜ ಎಕ್ಸ್ ವೈ ಝೆಡ್ ಸಮಾಂತರ ತ್ರಿಭುಜ ಎ ಬಿ ಸಿ ಇವುಗಳ ವಿಸ್ತೀರ್ಣ ಕ್ರಮವಾಗಿ ನೂರ ನಲವತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್ ಮತ್ತು ಎಂಬತ್ತೊಂದು ಸೆಂಟಿಮೀಟರ್ ಸ್ಕ್ವೇರ್. ಆದರೆ ಅವುಗಳ ಅನುರೂಪ ಬಾಹುಗಳ ಅನುಪಾತ ಎಷ್ಟು? ಎರಡು ಸಮೀಕರಣಗಳ ಅನುಪಾತ ಕೊಟ್ಟಿದ್ದಾರೆ. A one divided by A two is not equal to B one divided by B two. ಅವು ಹೊಂದಿರೋ ಪರಿಹಾರಗಳ ಸಂಖ್ಯೆ ಎಷ್ಟು? ಮೂಲ ಬಿಂದು ಮತ್ತು ಆರು ಎಂಟು ಬಿಂದುವಿನ ನಡುವಿನ ದೂರ ಎಷ್ಟು ಮಾನ ಆಗಿರ್ತದೆ? Very very important. A ಮತ್ತು ಬಿ ಧನ ಪೂರ್ಣಾಂಕಗಳಾಗಿದ್ದು ಕ್ಯೂ ಭಾಗಲಬ್ಧ ಆರ್ ಶೇಷ ಆದರೆ ಯೂಕ್ಲಿಡ್ನ ಭಾಗಾಕಾರ ಅನುಪ್ರಮೇಯ ಯಾವುದು? P of x is equal to x square minus ಹದಿನೈದು ಈ ಬಹುಪದೋಕ್ತಿಯ ಪಿ ಆಫ್ ಫೋರ್ನ ಬೆಲೆ ಎಷ್ಟು? ವರ್ಗ ಸಮೀಕರಣದ ಆದರ್ಶ ರೂಪ ಯಾವುದು? ಶಂಕುವಿನ ಭಿನ್ನಕದ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಯಾವುದು? ಸೊ ನಾನು ನಿಮಗೆ ಟೋಟಲಿ ಮಲ್ಟಿಪಲ್ ಚಾಯ್ಸ್ದಲ್ಲಿ ಒಂದು ಇಪ್ಪತ್ನಾಲ್ಕು ಕ್ವಶನ್ಸ್ಗಳನ್ನು ಕೊಟ್ಟೆ, ಓಕೆನಾ? ಇನ್ನೂ ಇಪ್ಪತ್ನಾಲ್ಕು ಕ್ವಶನ್ಸ್ಗಳನ್ನು ಒನ್ ಮಾರ್ಕ್ದು ಯಾವಿದಾವಂತ ನೋಡುವ. ಎಸ್ ನೋಡಿ, ಒಂಬತ್ತು ಏಳು ಮತ್ತು ಹನ್ನೊಂದರ ಮಸಾವನ್ನು ಕಂಡುಹಿಡಿರಿ. ಎರಡು ಜೋಡಿ ರೇಖಾತ್ಮಕ ಸಮೀಕರಣಗಳನ್ನು ಪ್ರತಿ ಪ್ರತಿನಿಧಿಸ್ತಕ್ಕಂಥ ರೇಖೆಗಳು ಪರಸ್ಪರ ಐಕ್ಯಗೊಂಡರೆ ಅವು ಎಷ್ಟು ಪರಿಹಾರಗಳನ್ನು ಹೊಂದುತ್ತವೆ? P of x is equal to x square plus two x cube minus five x four plus six ಈ ಬಹುಪದೋಕ್ತಿಯ ಮಹತ್ತಮ ಡಿಗ್ರಿ ಯಾವುದು? X square minus two x minus three is equal to zero ಈ ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿರಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಪಾದದ ತ್ರಿಜ್ಯಗಳು ಆರ್ ಒನ್ ಮತ್ತು ಆರ್ ಟು, ಎತ್ತರ ಎಚ್ ಆಗಿರುವ ಶಂಕುವಿನ ಭಿನ್ನಕದ ಘನಫಲವನ್ನು ಕಂಡುಹಿಡಿಯುವ ಸೂತ್ರ ಬರೀರಿ. ಒಂದು ನಿರ್ದಿಷ್ಟ ದಿನದಂದು ಮಳೆ ಬರುವ ಸಂಭವನೀಯತೆ ಸೊನ್ನೆ ಬಿಂದು ಏಳು ಐದು ಆದರೆ ಅದೇ ದಿನದಂದು ಮಳೆ ಬರದಿರುವ ಸಂಭವನೀಯತೆ ಕಂಡುಹಿಡಿರಿ. ಎರಡು ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತ ಅರವತ್ನಾಲ್ಕು ರೇಷಿಯೋ ಒನ್ ಟ್ವೆಂಟಿ ಒನ್, ಅದರ ಅನುರೂಪ ಬಾಹುಗಳ ಅನುಪಾತ ಕಂಡುಹಿಡಿರಿ. ಮೂಲ ಬಿಂದು ಮತ್ತು ಮೂರು ನಾಲ್ಕು ಬಿಂದುಗಳ ನಡುವಿನ ದೂರ ಕಂಡುಹಿಡಿರಿ ಅಂತ ಇಲ್ಲಿ ನಾಲ್ ಎಂಟು ಕ್ವಶನ್ಸನ್ನು ಕೇಳಿದ್ರು. ಈ ಕಡೆ ನೋಡಿ ಯಾವಿದಾವಂತ. P of x is equal to five x seven minus six x square minus x raise to five plus ಏಟ್ನಲ್ಲಿ ಬಹುಪದೋಕ್ತಿಯ degree ಬರೆಯಿರಿ. ಯಾವುದು ಎಲ್ಲಕ್ಕಿಂತ ದೊಡ್ಡದಿರ್ತದಲ್ಲ ಅದು ಬಹುಪದೋಕ್ತಿಯ ಮಹತ್ತಮ ಡಿಗ್ರಿ ಆಗಿರ್ತದೆ.
ಅತಿ ಚಿಕ್ಕ ಸಂಯುಕ್ತ ಸಂಖ್ಯೆ ಮತ್ತು ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆಗಳ ಮಸಾಅ ಎಷ್ಟು? ಜೋಡಿ ರೇಖಾತ್ಮಕ ಸಮೀಕರಣಗಳ ಮೊತ್ತ A one divided by A two is equal to B one divided by B two is not equal to C one divided by C two ಆದಾಗ ಪರಿಹಾರಗಳ ಸಂಖ್ಯೆ ಎಷ್ಟು? Two x square minus four x plus three is equal to zero ಈ ವರ್ಗ ಸಮೀಕರಣದ ಶೋಧಕದ ಬೆಲೆ ಕಂಡುಹಿಡಿರಿ. ಶಂಕುವಿನ ಭಿನ್ನಕದ ಘನಫಲ ಕಂಡುಹಿಡಿಯೋ ಸೂತ್ರ ಬರೀರಿ. ರಾಜೇಶ ಒಂದು ಪಂದ್ಯವನ್ನು ಗೆಲ್ಲೋ ಸಂಭವನೀಯತೆ ಎರಡರಷ್ಟು, ಆದರೆ ಅದೇ ಪಂದ್ಯದಲ್ಲಿ ಸೋಲೋ ಸಂಭವನೀಯತೆ ಎಷ್ಟು? ನಾಲ್ಕು ಆರು ನಿರ್ದೇಶಾಂಕ ಮೂಲ ಬಿಂದುವಿನಿಂದ ಇರೋ ದೂರ ಕಂಡುಹಿಡಿರಿ. ಎರಡು ಸಮರೂಪ ತ್ರಿಭುಜಗಳ ಅನುರೂಪ ಬಾಹುಗಳ ಅನುಪಾತ ನಾಲ್ಕು ಒಂಬತ್ತು ಆದರೆ ಆ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತ ಕಂಡುಹಿಡಿರಿ. ಇನ್ನು ಈ ಕಡೆ ಇರ್ತಕ್ಕಂಥ ಮೇನ್ ಕ್ವಶನ್ಸ್ ಅಂದರೆ ಪೈಥಾಗೋರಸ್ ಪ್ರಮೇಯವನ್ನು ನಿರೂಪಿಸಿ, ಒಂದು ಥೇಲ್ಸು ಒಂದು ಪೈಥಾಗೋರಸ್ಸು ಎರಡೂ ಹೇಳಿಕೆಗಳನ್ನು ಬಾಹೆಟಾಕಿ. ಒಂದು ಮಾರ್ಕ್ಸಿಗೆ ಬರ್ಬೋದು ಅಥವಾ ಪ್ರಮೇಯಗಳನ್ನು ಸಾಧಿಸ್ಲಿಕ್ಕೇನೂ ಬರ್ಬೋದು. Two x plus three y is equal to nine, four x plus six y is equal to eighteen ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು ಹೇಗಿರ್ತವೆ ಅಂತ ಬರೀರಿ. ವೃತ್ತದ ಮೇಲಿನ ಯಾವುದೇ ಎರಡು ಬಿಂದುಗಳ ಮೂಲಕ ಹಾದು ಹೋಗೋ ರೇಖೆಯನ್ನು ಏನಂತ ಕರಿತೀವಿ? ಎಕ್ಸ್ ಒನ್ ವೈ ಒನ್ ಮತ್ತು ಎಕ್ಸ್ ಟು ವೈ ಟು ಬಿಂದುಗಳನ್ನು ಸೇರಿಸೋ ರೇಖಾಖಂಡದ ಮಧ್ಯಚಂದ್ರನ ಸೂತ್ರವನ್ನು ಬರೀರಿ. ಐವತ್ನಾಲ್ಕನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವನ್ನಾಗಿ ಬರೀರಿ. P of x is equal to two x cube minus x is to four plus three x plus ಸಿಕ್ಸ್ನ ಈ ಬಹುಪದೋಕ್ತಿಯ ಮಹತ್ತಮ ಡಿಗ್ರಿಯನ್ನು ಬರೀರಿ. P of A is equal to ಸೊನ್ನೆ ಬಿಂದು ನಾಲ್ಕು ಎರಡು ಆದರೆ ಪಿ ಆಫ್ ಎ ಡ್ಯಾಶ್ನ ಬೆಲೆಯನ್ನು ಕಂಡುಹಿಡಿರಿ. ಒಂದು ಅರ್ಧಗೋಳದ ಪಾದದ ವಿಸ್ತೀರ್ಣ ನೂರ ಐವತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್ ಆದರೆ ಅದರ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿರಿ ಅಂತ. ಸೊ ನಾನು ಕೂಡ ನಿಮ್ಗೆ ಏನು ಮಾಡಿದ್ದೀನಿ, ಇಪ್ಪತ್ನಾಲ್ಕು ಒಂದು ಅಂಕ, it means total ನಿಮಗೆ ನಲವತ್ತೆಂಟು ಒನ್ ಮಾರ್ಕ್ಸಿನ ಕ್ವಶನ್ಸ್ಗಳನ್ನು ನಾನು ನಿಮಗೆ ರಿವಿಷನನ್ನು ಮಾಡಿದೆ. ಇದೇ ಪ್ಯಾಟರ್ನಲ್ಲಿ ಬರ್ತದೆ, don't worry. ಇನ್ನು ಎರಡು ಮಾರ್ಕ್ಸಿನ ಕ್ವಶನ್ ಕಡೆಗೆ ಹೋಗೋಣ. ಕೊಟ್ಟಿರೋ ರೇಖಾತ್ಮಕ ಸಮೀಕರಣಗಳ ಜೋಡಿ ಬಿಡಿಸಿ. Two x plus y is equal to seven, x minus y is equal to two. ಏಳು ಹನ್ನೊಂದು ಹದಿನೈದು ಈ ಸಮಾಂತರ ಶ್ರೇಣಿಯಲ್ಲಿ ಮೂವತ್ತನೇ ಪದವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿರಿ. ಇದು ಲೆಕ್ಕ ಬಂದೇ ಬರ್ತದ. ಮೂವತ್ತನೇ ಪದ ಒಂದು ಪದವನ್ನು ಕಂಡುಹಿಡಿಲಿಕ್ಕೆ ಶ್ರೇಣಿ ಕೊಟ್ಟಾಗ ಎರಡು ಮಾರ್ಕ್ಸಿಗೆ ಸೂತ್ರ ಹಾಕಿ ಬರೀತಕ್ಕಂಥದ್ದು. X square plus four x plus five is equal to zero ಈ ವರ್ಗ ಸಮೀಕರಣದ ಮೂಲಗಳನ್ನು ವರ್ಗ ಸಮೀಕರಣದ ಸೂತ್ರ ಉಪಯೋಗಿಸಿ ಕಂಡುಹಿಡಿರಿ. ಅಥವಾ two x square plus x minus four is equal to zero ಈ ವರ್ಗ ಸಮೀಕರಣದ ಮೂಲಗಳನ್ನು ವರ್ಗ ಪೂರ್ಣಗೊಳಿಸುವ ವಿಧಾನದಿಂದ ಕಂಡುಹಿಡಿರಿ. ಇನ್ನು ಫೈವ್ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆನೇ ಅಂತ ಸಾಧಿಸ್ರಿ. ಅಥವಾ ಹದಿನೈದು ಮತ್ತು ಇಪ್ಪತ್ತೊಂದರ ಲಸಾವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿರಿ ಅಂತ ಏನು ಮಾಡಿದ್ದಾರೆ ಕೇಳಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ ಇತ್ತು, ಎಸ್, ಬೆಲೆ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಸೊ ಚಿತ್ರ ಕೊಟ್ಟಿದ್ದಾರೆ, ಚಿತ್ರಗಳನ್ನು ನೋಡ್ಕೊಡ್ರಿ, ಅವಲೋಕನ ಮಾಡಿ. ಮುಂದಿನ ಪ್ರಶ್ನೆ, ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯದ ವೃತ್ತವನ್ನು ರಚಿಸ್ರಿ. ಆ ವೃತ್ತಕ್ಕೆ ಸ್ಪರ್ಶಕಗಳ ನಡುವಿನ ಕೋನ ಎಂಬತ್ತು ಡಿಗ್ರಿ ಇರುವಂತೆ ಒಂದು ಜೊತೆ ಸ್ಪರ್ಶಕಗಳನ್ನು ರಚಿಸ್ರಿ. ಒಂದು ಪೆಟ್ಟಿಗೆಯಲ್ಲಿ ಆರು ಕೆಂಪು, ಐದು ನೀಲಿ, ನಾಲ್ಕು ಹಸಿರು ಚೆಂಡುಗಳು ಇವೆ. ಪೆಟ್ಟಿಗೆಯಿಂದ ಯಾದೃಚ್ಛಿಕವಾಗಿ ಒಂದು ಚೆಂಡನ್ನು ಹೊರತೆಗೆದಾಗ ಅದು ಹಸಿರು ಆಗದಿರುವ ಕೆಂಪು ಆಗುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಸೊ ಚಿತ್ರದಲ್ಲಿ ಏನು ಮಾಡಬೇಕಾಗದ, B C is equal to four A D square ಅಂತ ಸಾಧಿಸಬೇಕು. ಚಿತ್ರ ಅವಲೋಕಿಸಿ. ಇವೆಲ್ಲ ಟೂ ಮಾರ್ಕ್ ಕ್ವಶನ್ಸ್ಗಳು ಇತ್ತು. ಈ ಕಡೆಯೂ ಕೂಡ ಇನ್ನೂ ಎರಡು ಅಂಕದ ಪ್ರಶ್ನೆಗಳಿದಾವ, ಬಿಡಿಸಿ. ಹಂಡ್ರೆಡ್ ಪರ್ಸೆಂಟೇಜ್ ಇದೇ ಪ್ಯಾಟರ್ನಲ್ಲಿ ಬರ್ತದ, ಒಟ್ಟೆ don't worry. S, ಐವತ್ತಕ್ಕಿಂತ ಹೆಚ್ಚೇ ಬರ್ತದ. ಪ್ಯಾಟರ್ನ್ ಮಾತ್ರ ಸೇಮ್ ಇರ್ತದ, ಅಂಕಿ ಸಂಖ್ಯೆಗಳು ಮಾತ್ರ ಚೇಂಜ್ ಇರ್ಬೋದು, ನೆನಪಿನಲ್ಲಿ ಇಟ್ಕೊಳ್ರಿ. ಐದು ಎಂಟು ಹನ್ನೊಂದು ಈ ಸಮಾಂತರ ಶ್ರೇಣಿಯ ಐದನೇ ಐದು ಶೇಕಡಾ ಪದವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಐದನೇ ಪದ ಕಂಡುಹಿಡಿದ್ರೂ ಕೂಡ ಸಾಕು. ಸಮೀಕರಣ ಬಿಡಿಸಿ. Two x plus y minus six is equal to zero, two x minus y plus two is equal to zero, x square plus four x plus five is equal to zero. ಈ ವರ್ಗ ಸಮೀಕರಣದ ಮೂಲಗಳನ್ನು ಸೂತ್ರ ಉಪಯೋಗಿಸಿ ಬಿಡಿಸಿ. Two x square plus x minus four is equal to zero ಈ ಸಮೀಕರಣದ ಮೂಲಗಳನ್ನು ವರ್ಗಪೂರ್ಣ ಮಾಡೋ ವಿಧಾನದಿಂದ ಬಿಡಿಸ್ರಿ. ಮುಂದೆ ರೂಟ್ ತ್ರೀ ಪ್ಲಸ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಅಂತಾನೆ ಸಾಧಿಸ್ರಿ. ಯೂಕ್ಲಿಡ್ನ ಭಾಗಾಕಾರ ಕ್ರಮವಿಧಿ ಉಪಯೋಗಿಸಿ ನೂರ ಮೂವತ್ತೈದು ಮತ್ತು ಎರಡು ನೂರ ಇಪ್ಪತ್ತೈದರ ಮಸಾವನ್ನು ಕಂಡುಹಿಡಿರಿ. ನೆಕ್ಸ್ಟ್ ಇದು ಟ್ರಿಗ್ನೋಮೆಟ್ರಿಗೆ ಸಂಬಂಧಪಟ್ಟಂತೆ ಲೆಕ್ಕ ಇದೆ, ನೋಡ್ಕೊಡ್ರಿ. ಇಪ್ಪತ್ತೆರಡಕ್ಕೆ ಒಂದು ದಾಳವನ್ನು ಎರಡು ಸಲ ಎಸೆದಿದೆ, ಎರಡು ಸಲ ಮೇಲೆ ಐದು ಬರುವುದು, ಕನಿಷ್ಠ ಪಕ್ಷ ಒಂದು ಸಲ ಐದು ಬರ್ತಕ್ಕಂಥ ಸಂಭವನೀಯತೆಯನ್ನು ಕಂಡುಹಿಡಿರಿ. ಮೂರು ಸೆಂಟಿಮೀಟರ್ ತ್ರಿಜ್ಯಕ್ಕೆ ವೃತ್ತ ಕೇಂದ್ರದಿಂದ ಏಳು ಸೆಂಟಿಮೀಟರ್ ದೂರದ ಬಾಹ್ಯ ಬಿಂದುವಿನಿಂದ ಎರಡು ಸ್ಪರ್ಶಕಗಳನ್ನು ರಚಿಸ್ರಿ. ಎ ಬಿ ಸಿ ಸಮಾಂತರ ಡಿ ಇ ಎಫ್ ಅದರ ವಿಸ್ತೀರ್ಣಗಳು ಕ್ರಮವಾಗಿ ಏನು ಕೊಟ್ಟಿದ್ದಾರಪ್ಪ ಅಂದ್ರೆ ಅರವತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್, ನೂರ ಇಪ್ಪತ್ತೊಂದು centimetre square. E F is equal to ಹದಿನೈದು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್ ಆದರೆ ಬಿ ಸಿಯನ್ನು ಕಂಡುಹಿಡಿರಿ. ಈ ಕ್ವಶನ್ ಪೇಪರಲ್ಲಿ ಎರಡು ಮಾರ್ಕ್ಸ್ ಕ್ವಶನ್ಸ್ಗಳು ಸಮಾಂತರ ಶ್ರೇಣಿ ಕೊಟ್ಟಿದ್ದಾರೆ. ನಾಲ್ಕು ಏಳು ಹನ್ನೊಂದು ಹತ್ತನೇ ಪದ ಕಂಡುಹಿಡಿಯಿರಿ. ಸಮೀಕರಣ ಬಿಡಿಸಿ. Two x plus y is equal to fourteen, three x minus y is equal to six, three centimetre ತ್ರಿಜ್ಯಕ್ಕೆ ಸ್ಪರ್ಶಕಗಳ ನಡುವಿನ ಕೋನ ನೂರು ಡಿಗ್ರಿ ಇರುವಂತೆ ಎಸ್ ಒಂದು ಜೊತೆ ಸ್ಪರ್ಶಕ ರಚಿಸಿ ಕ್ವಶನ್ಸ್ ಬಿಡಿಸಿ. ಬಹಳ ಇದನ್ನು ಇಂಪಾರ್ಟೆಂಟ್ ಇದಾವ. ರೂಟ್ ಫೈವ್ ಪ್ಲಸ್ ತ್ರೀ ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ. ಇಪ್ಪತ್ತಾರು ಮತ್ತು ತೊಂಬತ್ತರ ಒಂದರ ಮಸಾವನ್ನು ಯೂಕ್ಲಿಡ್ನ ಭಾಗಾಕಾರ ಅನುಪ್ರಮೇಯವನ್ನು ಬಳಸಿ ಕಂಡುಹಿಡಿಯಿರಿ. Next x square minus five x plus six is equal to zero ವರ್ಗ ಸಮೀಕರಣ ಸೂತ್ರ ಸಹಾಯದಿಂದ ಬಿಡಿಸ್ರಿ. X square minus two x plus three is equal to zero ವರ್ಗ ಸಮೀಕರಣದ ಶೋಧಕದ ಬೆಲೆ ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ಬರೀರಿ. ಇದು ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಸೊ ಇದು ಟ್ರಿಗ್ನೋಮೆಟ್ರಿ ಲೆಕ್ಕ ಇದೆ. ಈ ಕಡೆ ಸಂಭವನೀಯತೆ ಇರ್ತಕ್ಕಂಥ ಲೆಕ್ಕ ನೋಡ್ಕೊಡ್ರಿ. ನೆಕ್ಸ್ಟ್ ಲಾಸ್ಟ್ ಮೂರು ಸೆಂಟಿಮೀಟರ್ ತ್ರಿಜ್ಯದ ಲೋಹದ ಗೋಳಾದ ಎರಡು ಸೆಂಟಿಮೀಟರ್ ತ್ರಿಜ್ಯ ಇರೋ ಸಿಲಿಂಡರ್ನ ಆಕಾರದಲ್ಲಿ ಮರುರೂಪ ಕೊಟ್ಟಿದ್ರೆ ಸಿಲಿಂಡರಿನ ಎತ್ತರವನ್ನು ಕಂಡುಹಿಡಿಬೇಕು. ಇನ್ನು ಮೂರು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಮೋಸ್ಟ್ ಇಂಪಾರ್ಟೆಂಟ್ ನಿಮಗೆ ಮೂರು ಅಂಕದ ಯಾವ್ಯಾವ ಇದಾವಂತ.
P of x is equal to x cube minus three x square plus five x minus six minus three ಈ ಬಹುಪದೋಕ್ತಿಯ g of x is equal to x square minus two ಬಹುಪದೋಕ್ತಿಯಿಂದ ಭಾಗಿಸ್ರಿ. ಭಾಗಲಬ್ಧ ಕ್ಯೂ ಆಫ್ ಎಕ್ಸ್ ಮತ್ತು ಶೇಷ ಆರ್ ಆಫ್ ಎಕ್ಸ್ಗಳನ್ನು ಕಂಡುಹಿಡಿಯಿರಿ. ಒಂದು ಆಯತಾಕಾರದ ಮೈದಾನದ ಎಸ್ ವಿಸ್ತೀರ್ಣ ಮತ್ತು ಸುಳತೆ ಸುತ್ತಳತೆ ಅರವತ್ತು ಮೀಟರ್ ಸ್ಕ್ವೇರ್ ಮತ್ತು ಮೂವತ್ತೆರಡು ಮೀಟರ್ ಆಗದ. ಹಾಗಾದರೆ ಮೈದಾನದ ಉದ್ದ ಮತ್ತು ಅಗಲ ಕಂಡುಹಿಡಿಯಿರಿ. ನೆಕ್ಸ್ಟ್ ಬಸ್ಸಿನ ಜವ ಕಂಡುಹಿಡಿಲಿಕ್ಕಿದೆ, ಸರಾಸರಿ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ, ವರ್ಗಾಂತರ ಮತ್ತು ಆವೃತ್ತಿ ನೋಡ್ಕೊಡ್ರಿ. ನೆಕ್ಸ್ಟ್ ಮಧ್ಯಾಂಕ ಕಂಡುಹಿಡಿದಿದೆ, ಇದು ಕೂಡ ವರ್ಗಾಂತರ ಮತ್ತು ಆವೃತ್ತಿ ನೋಡ್ಕೊಡ್ರಿ. ಕಡಿಮೆ ವಿಧಾನದ ಓಜುಗಳನ್ನು ರಚನೆ ಮಾಡಬೇಕು, ಇದು ಕೂಡ ದತ್ತಾಂಶಗಳನ್ನು ನೋಡ್ಕೊಡ್ರಿ. ನೆಕ್ಸ್ಟ್ ಬತ್ತು ಒಂದು ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳ ಉದ್ದ ಸಮ ಅಂತಾನೆ ಸಾಧಿಸಿ. ಟ್ರಿಗ್ನೋಮೆಟ್ರಿಯ ಒಂದು ಲೆಕ್ಕಿದೆ, ಅದನ್ನು ಕೂಡ ನೋಡ್ಕೊಡ್ರಿ. ಇದು ಮೂವತ್ತನೇ ಲೆಕ್ಕ, ಆಮೇಲೆ ಮೂವತ್ತೆರಡನೇ ಲೆಕ್ಕಗಳು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇದಾವ. ಯಾಕಂದ್ರೆ ವಿಡಿಯೋ ಲೆಂತ್ ಭಾಳ ಆಗ್ತದ, ನಾನು ನಿಮಗೆ ಮೂರು ಕ್ವಶನ್ ಪೇಪರ್ಗಳನ್ನು ತೋರಿಸ್ಬೇಕು. ಸೊ ಅದಕ್ಕಾಗಿ ಸಮಯ ನನಗೆ ಹೆಚ್ಚಿಗೆ ಬೇಕಾಗ್ತದೆ. ಅದಕ್ಕಾಗಿ ಸ್ವಲ್ಪ ಪಾಸ್ ಮಾಡಿಕೊಂಡು ಪ್ರಶ್ನೆಗಳನ್ನು ನೋಟ್ ಔಟ್ ಮಾಡಿಕೊಡ್ರಿ. ನೆಕ್ಸ್ಟ್ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಇರ್ತಕ್ಕಂಥ ಕ್ವಶನ್ಸ್ಗಳು ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಇದಾವ. ಎಕ್ಸ್ಪರ್ಟ್ಸ್ಗಳ ರಚನೆ ಮಾಡಿರ್ತಕ್ಕಂಥ ಕ್ವಶನ್ ಪೇಪರ್ಸ್ ಇದಾವ. ಸೊ ಖಂಡಿತವಾಗಿ ನಿಮ್ಗೆ ಏನಾಗ್ತದಪ್ಪ ಅಂತಂದ್ರೆ ಯೂಸ್ ಆಗ್ತದ. ಸೇಮ್ ಕ್ವಶನ್ಸ್ಗಳು ಬರ್ತಾವ, ಬಟ್ ನಿಮ್ಗೆ ಏನಾಗಬೇಕು, ಪ್ರಾಕ್ಟೀಸ್ ಆಗಬೇಕು ಅಂತಕ್ಕಂಥದ್ದು ಒಂದೇ ಒಂದು ಇತ್ತು. ಇವೆಲ್ಲ ಏನಿತ್ತಪ್ಪ ಅಂದ್ರೆ ಮೂರು ಅಂಕದ ಪ್ರಶ್ನೆಗಳು ಈ ಕ್ವಶನ್ ಪೇಪರಲ್ಲಿ ಇತ್ತು. ಇನ್ನು ಈ ಕಡೆ ಇರ್ತಕ್ಕಂಥ ಮೂರು ಅಂಕದ ಎಸ್ ಪ್ರಶ್ನೆಗಳಲ್ಲಿ ನಿಮಗೆ ನಾಲ್ಕು ಪಾಯಿಂಟ್ ಒಂದು ಮತ್ತು ನಾಲ್ಕು ಪಾಯಿಂಟ್ ಎರಡು ವೃತ್ತದ ಮೇಲಿನ ಪ್ರಮೇಯಗಳನ್ನು ಬಾಹೆಟ್ ಹಾಕಲೇಬೇಕು. ಯಾಕಂದ್ರೆ ಅದ್ರ ಮೇಲೆ ಒಂದು ಲೆಕ್ಕ ಅಂತೂ ಕಂಪ್ಲೀಟಾಗಿ ಬಂದೇ ಬರ್ತದೆ. ಆಮೇಲೆ ಟ್ರಿಗ್ನೋಮೆಟ್ರಿಯಲ್ಲಿ ಒಂದು ಸಾಧನೆ ಮಾಡ್ಲಿಕ್ಕೆ ಕೇಳ್ತಾರೆ ಮೂರು ಮಾರ್ಕ್ಸಿಗೆ. ಓಕೆ, ಅವು ಫಿಕ್ಸ್ ಆಗಿರ್ತಕ್ಕಂಥ ಕ್ವಶನ್ಸು. ಆಮೇಲೆ ಸರಾಸರಿ, ಮಧ್ಯಾಂಕ, ಕಡಿಮೆ ವಿಧಾನದ ಓಜು ಅಥವಾ ಅಧಿಕ ವಿಧಾನದ ಓಜು, ಸೊ ಅದನ್ನು ಕಲ್ಕೊಡ್ರಿ, ಅದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಲೆಕ್ಕಗಳೇ ಇದಾವ. ಎಸ್ ಟ್ರಿಗ್ನೋಮೆಟ್ರಿ ಲೆಕ್ಕ ನೋಡ್ಕೊಡ್ರಿ, ಸರಾಸರಿ, ಬಹುಲಕ, ಓಜುಗಳನ್ನು ರಚನೆ ಮಾಡೋದು. ಇನ್ನು ಲಾಸ್ಟ್ ಏನು ಮಾಡೋಣಪ್ಪ ಅಂದ್ರೆ ನಾಲ್ಕು ಮಾರ್ಕ್ಸಿಗೆ ಯಾವ್ಯಾವೆಲ್ಲ ಕ್ವಶನ್ಸ್ಗಳನ್ನ ಕೇಳಿದ್ರಂತ ನೋಡೋಣ. ನೋಡ್ರಿ, ಗ್ರಾಫ್ ನೋಡ್ಕೊಡ್ರಿ, ಏನು ಕೇಳಿದಾರ, ಥೇಲ್ಸನ ಪ್ರಮೇಯದ ಇದು ನೋಡ್ಕೊಡ್ರಿ, ಅಪ್ಲೈಡ್ಲೆ ಅಪ್ಲೈಡ್ ಇದೆ ಥರ್ಟಿ ಸಿಕ್ಸಲ್ಲಿ. ಓಕೆನಾ? ಆಮೇಲೆ ನೆಕ್ಸ್ಟ್ ಸಮಾಂತರ ಶ್ರೇಣಿ ಲೆಕ್ಕ ನೋಡ್ರಿ, ಯಾವ್ದು ಕೊಟ್ಟಿದ್ದಾರೆ ಅದು ಮೋಸ್ಟ್ ಇಂಪಾರ್ಟೆಂಟ್ ಅದ. ಲಾಸ್ಟ್ ಐದು ಮಾರ್ಕ್ಸಿನ ಚಿತ್ರನೂ ಕೂಡ ಇದು ಕೂಡ ನೋಡ್ಕೊಡ್ರಿ, ಚಿತ್ರ ಅವಲೋಕನ ಮಾಡ್ಕೊಡ್ರಿ, ದತ್ತಾಂಶ ನೋಡಿ, ಇಂಪಾರ್ಟೆಂಟ್ ಅದ. ಈ ಕ್ವಶನ್ ಪೇಪರಲ್ಲಿ ಇರ್ತಕ್ಕಂಥ ನಾಲ್ಕು ಮಾರ್ಕ್ಸಿನ ಕ್ವಶನ್ಸ್ಗಳಲ್ಲಿ ಗ್ರಾಫ್ ಇದೆ, ಆಮೇಲೆ ಸಮರೂಪ ತ್ರಿಭುಜಗಳ ಪ್ರಮೇಯ ಕೇಳಿದಾರ, ಕೋನ ಕೋನ ನಿರ್ಧಾರಕ ಗುಣದ ಪ್ರಮೇಯ ಕೇಳಿದಾರ ನೋಡ್ಕೊಡ್ರಿ. ಸಮಾಂತರ ಶ್ರೇಣಿಯ ಲೆಕ್ಕಗಳನ್ನು ನೋಡಿ, ಲಾಸ್ಟ್ ಐದು ಮಾರ್ಕ್ಸಿಗೆ ಇರ್ತಕ್ಕಂಥ ಅಪ್ಲೈಡ್ ಲೆಕ್ಕನೂ ಕೂಡ ಕೊಟ್ಟಿದ್ದಾರೆ. ಇನ್ನು ಈ ಕ್ವಶನ್ ಪೇಪರಲ್ಲಿ ಇರ್ತಕ್ಕಂಥ ನಾಲ್ಕು ಮಾರ್ಕ್ಸಿನಲ್ಲಿ ಸಮಾಂತರ ಶ್ರೇಣಿಯಲ್ಲಿ ನೋಡ್ಕೊಡ್ರಿ, ಹತ್ತನೇ ಪದಗಳನ್ನು ಕಂಡುಹಿಡಿದಿದ್ದಾರೆ. ನೆಕ್ಸ್ಟ್ ಈ ಕಡೆಗೆ ಇರ್ತಕ್ಕಂಥದ್ದು ಗ್ರಾಫ್ ಇದೆ.
ಎಸ್, ಗೋಪುರದ ಎತ್ತರ ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ, ಶಂಕುವಿನ ಭಾಗದ ಎತ್ತರ, ಥೇಲ್ಸ್ ಪ್ರಮೇಯವನ್ನು ನಿರೂಪಿಸಿ ಸಾಧಿಸಲಿಕ್ಕೆ ಕೇಳಿದ್ದಾರೆ. ಸೊ ಟೋಟಲಿ ಸ್ನೇಹಿತರೆ, ನಾನು ಏನು ಮಾಡಿದ್ದೀನಿ, ನಿಮಗೆ ಫಿಫ್ಟಿ ಪ್ಲಸ್ ಕ್ವಶನ್ಸ್ಗಳನ್ನು ಹೇಳಿದ್ದೀನಿ. ಕ್ವಶನ್ಸ್ಗಳನ್ನು ನೆನಪಿಟ್ಕೊಳ್ರಿ, ಪ್ಯಾಟರ್ನ್ ಸೇಮ್ ಟು ಸೇಮ್ ಬರ್ತದೆ, ಅಂಕಿ ಸಂಖ್ಯೆಗಳು ಮಾತ್ರ ಬೇರೆ ಬರ್ಬೋದು. ಸೊ ಇದಕ್ಕೆ ತಕ್ಕಂಥ ಒಂದು ಪಾಸಿಂಗ್ ಪ್ಯಾಕೇಜ್ ಹಾಕಿರ್ತೀನಿ, ಚೆನ್ನಾಗಿ ಓದಿ, ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟೇಜ್ ಆಗ್ತದೆ. ಕನ್ನಡ, ಇಂಗ್ಲೀಷ್, ಹಿಂದಿನೂ ಕೂಡ ಬಹಳ ವಿಡಿಯೋಗಳನ್ನು ಹಾಕಿದ್ದೀವಿ, ಬಹಳ ಓಡ್ತಾ ಇದ್ದಾವೆ. ಸೊ ಮುಂದೆ ಸೈನ್ಸ್ ಎಸ್ ಎಸ್ನಲ್ಲಿನೂ ಕೂಡ ವಿಡಿಯೋಗಳು ಬರ್ತಾ ಇದ್ದಾವೆ. ಒಂದು ಪಾಸಿಂಗ್ ಪ್ಯಾಕೇಜ್ ಕೂಡ ಕೊಡ್ತೀನಿ, ಅದನ್ನು ಕೂಡ ಡೌನ್ಲೋಡ್ ಮಾಡಿ ಚೆನ್ನಾಗಿ ಓದ್ಕೊಡ್ರಿ. ಓಕೆನಾ? ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಯಾರೆಲ್ಲ ಲೈಕ್ ಮಾಡಿಲ್ಲಲ್ಲ ವಿಡಿಯೋ ಲೈಕ್ ಮಾಡಿ.